ಆತ್ಮೀಯ ಸ್ನೇಹಿತರೆ, ನಮ್ಮ ಚಿತ್ರದುರ್ಗ ಅಂದರೆ ಅದೇನೋ ಒಂಥರ ಪವರು. ಆ ಚಿತ್ರದುರ್ಗ ಅನ್ನೋದ್ರ ಹೆಸರಲ್ಲೇ ಇದೆ ಅಂಥ ಒಂದು ಶಕ್ತಿ. ನಮ್ಮ ದುರ್ಗ ಯಾವ ಮಲೆನಾಡಿಗಿಂತ ಏನು ಕಮ್ಮಿ ಇಲ್ಲ, ಅಷ್ಟು ಪ್ರಕೃತಿ ಸೌಂದರ್ಯ ಹೊಂದಿದೆ. ಇಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಗುಹೆಗಳಿವೆ ನಮ್ಮ ದುರ್ಗದಲ್ಲಿ. ಅಂಥ ಒಂದು ಗುಹೆನ ನಾವು ಇವತ್ತು ಪತ್ತೆ ಹಚ್ಚೋಕ್ಕೆ ನಾವು ಹೊರಟಿದ್ದೀವಿ, ಒಂದು 4 ಜನ ತಂಡ. ಇಂಥ ಗುಹೆನ ಸಾಮಾನ್ಯವಾಗಿ ನೀವು ಯಾರೂ ನೋಡಿರೋದಿಲ್ಲ, ಅಂಥ ಒಂದು ದೊಡ್ಡ ಗುಹೆ ಅದು. ಯಾಕಂದರೆ ಒಳಗೋದರೆ ಹೊರಗೆ ಬರೋದು ತುಂಬ ಕಷ್ಟ, ಅಷ್ಟು ಬಾವಲಿಗಳು ಅವೆಲ್ಲ ಸಿಕ್ಕಾಪಟ್ಟೆ ಇದ್ದಾವೆ. ಮೇಲೆಲ್ಲ ಹೆಜ್ಜೆನು, ಆದರೂ ಒಂದು ಸ್ವಲ್ಪ ಆಯ ತಪ್ಪಿದ್ರೂ ನಾವು ಹೆಜ್ಜೆನು ಕಡ್ತಕ್ಕೆ ನಾವು ಇದಾಗೋಗ್ಬಿಡ್ತೀವಿ. ಅಂಥ ಒಂದು ಡೇಂಜರ್ ಜಾಗ ಇದು. ಈ ಗುಹೆ ಒಳಗೆ ಹಿಂದಿನ ಕಾಲದಲ್ಲಿ ಸಾಧು ಸಂತರು ಎಲ್ಲ ವಾಸ ಮಾಡಿದ್ರು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳು ಇಲ್ಲಿ ನಮಗೆ ಸಿಗ್ತವೆ. ಮಳೆ ಬಂದು ಎಲ್ಲ ಬಂಡೆಗಳೆಲ್ಲ ನೆಂದೋಗಿರುತ್ತೆ. ಒಂದು ಸ್ವಲ್ಪ ಕಾಲಿಟ್ಟರು ತುಂಬ ಜಾರುತ್ತೆ, ಹುಷಾರಾಗಿ ಹತ್ತೋಗ್ಬೇಕು. ಏನೋ ಒಂದು ಸಾಹಸ ಮಾಡಿ ಆ ಗುಹೆನ ನಾವು ನೋಡಲೇಬೇಕಂತೇಳಿ ಸಾಕಷ್ಟು ಪ್ರಯತ್ನ ಪಟ್ಟು ಹತ್ತಾ ಇದ್ವಿ. ಯಾಕಂದರೆ ಅವರೆಲ್ಲ ತೆಳ್ಳಗಿದ್ದಾರೆ, ಹತ್ತು ಬಿಡ್ತಾರೆ. ನಾನು ಸ್ವಲ್ಪ ದಪ್ಪ ಇದ್ದೀನಿ, ಸ್ವಲ್ಪ ಹೋಗೋದು ಕಷ್ಟ. ಯಾಕಂದರೆ ನನಗೆ ಓಪನ್ ಹಾರ್ಟ್ ಸರ್ಜರಿ ಆಪ್ರೇಷನ್ ಆಗೈತೆ. ಒಂದು ಎಡಗೈ ಮತ್ತು ಬಲಗಾಲಲ್ಲಿ ಅಷ್ಟೊಂದು ಶಕ್ತಿ ಇರಲ್ಲ. ಆದರೂ ಇಂಥ ಉತ್ಸಾಹ ಬಿಡಲ್ಲ. ಏನೇ ಕಷ್ಟ ಆಗಲಿ ನಾವು ಹೋಗಲೇಬೇಕಂತ ಹೋಗ್ತಾಯಿದ್ದೀನಿ ಅವ್ರ ಜೊತೆಗೆ. ನೋಡ್ಬೋದು, ಅಷ್ಟು ಕೆಳಗಿಳಿಬೇಕು, ಅದು ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಸುಮ್ಮನೆ ಇಳ್ಕೊಂಡು ಹೋಗ್ತಾಯಿದ್ವಿ ಆ ಕತ್ತಲಲ್ಲಿ. ಭಾರಿ ದೊಡ್ಡ ಗುಹೆ ಅದು. ಫುಲ್ ಕತ್ಲು.
ಅಲ್ಲ ಅದು.
ಏನು
ಸರ್, ಇಲ್ಲಿ ನಿಂತ್ಕೊಳ್ರಿ, ಅಲ್ಲಿ ಚಿರತೆ ಥರ ಕಾಣ್ತದೆ ನೋಡಿ, ಎಲ್ಲ ಬಗ್ ನೋಡ್ದಂಗೆ ಕತ್ಲಾಗಿ.
ಹೌದು, ಸೇಮ್ ಹಂಗೆ.
ಮತ್ತೆ ಜಾಗ ಚೆನ್ನಾಗೈತಾ ಹಂಗೆ ಮೇಲಕ್ಕೆ?
ಹಾ?
ಹಾಂ.
ಇಲ್ಲೇ ಬರಕ್ಕಾಗಲ್ಲ ನೀನು.
ಹಾಂ.
ಮತ್ತೆ ಇಲ್ಲಿ ಹೋಗಕ್ಕೆ ಬರಲ್ಲ, ದಾರಿ ಇಲ್ಲ.
ಸರಿ, ತೋರಿಸ್ಬರ್ರಿ.
ಹಂಗೆ ಹೋಗ್ಬೇಕು.
ಬಾಣ ಇಲ್ಲ ಬಾಣ, ವಿಡಿಯೋ ಮಾಡ್ತೀವಿ.
ಏ ಸಿಕ್ಕಾಪಟ್ಟೆ ಗಾಳಿ ಒಂದು ಕಡೆ ಹೊಡಿತೈತಪ್ಪ ಸುಮ್ಮನೆ. ಹೊರಗಿಂತ ಗಾಳಿ ಹೆಂಗೆ ಬರ್ತೈತೆ ನೋಡಿ.
ಹಂಗೆ ಟಾಪ್ ಹಂಗೆ ಮೇಲಕ್ಕೆ ಹೋಗಿ ಬರಲ್ಲ.
ಏ, ಹಿಂಗ್ ಬರಲ್ಲ, ಅಲ್ಲೇ ಹೋಗ್ಬೇಕು. ಅವ್ರು ನಾವು ಹತ್ತೀವಿ ಅಂತ ಎಲ್ಲರೂ ಅವ್ರು ಹತ್ತಾರೆ ಎಲ್ಲರೂ.
ಭಾರಿ ಕಷ್ಟ ಐತಪ್ಪ.
ಹಾಂ, ಹೋಗ್ತಾ ಬಿಡ.
ಏ ಹೋಗ್ತೀನಪ್ಪ. ಒಂದು ರೋಮಾಂಚನಕಾರಿ ಅನುಭವ, ನಿಜವಾಗ್ಲೂ ಭಯಂಕರ ಆಗಿತ್ತು ಈ ಗುಹೆ. ಮತ್ತು ಇಲ್ಲಿಂದ ಆ ಗುಹೆಯಿಂದ ನುಸುಳ್ಕೊಂಡು ಮೇಲೆ ಟಾಪ್ ಹತ್ಬೇಕು, ಫುಲ್ ಮೇಲ್ಗಡೆ. ಸಿಕ್ಕಾಪಟ್ಟೆ ಗಾಳಿ, ಆಷಾಢದ ಗಾಳಿ. ಯಾಕಂದರೆ ನಮ್ಮ ದುರ್ಗ ಹೇಳಿ ಕೇಳಿ ಗಾಳಿಗೆ ತುಂಬ ಫೇಮಸ್ಸು. ಮಳೆ ಬರ್ದಿದ್ರು ಗಾಳಿ ಮಾತ್ರ ಏಷ್ಯಾ ಖಂಡದಲ್ಲೇ ಅತಿ ಹೆಚ್ಚು ಗಾಳಿ ಬೀಸೋ ಊರು ಯಾವುದಂದರೆ ನಮ್ಮ ಚಿತ್ರದುರ್ಗ. ನಮ್ಮ ಚಿತ್ರದುರ್ಗದಲ್ಲಿ ಸಾಕಷ್ಟು ಇದೇ ಥರ ಗುಹೆಗಳು ಸಿಕ್ಕಾಪಟ್ಟೆ ಇದ್ದಾವೆ. ಅವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದೊಂದಾಗಿ ಆ ಗುಹೆಗಳ ಪರಿಚಯ ಮಾಡಿಕೊಡ್ತೀನಿ. ಇಂಥ ಗುಹೆಗಳಲ್ಲಿ ಹೋಗ್ಬೇಕಾದ್ರೆ ತುಂಬ ಕಷ್ಟ. ಯಾಕಂದರೆ ಒಳಗಡೆ ಕರಡಿ ಚಿರತೆ ಮಲಗಿರ್ತವೆ. ಸಡನ್ನಾಗಿ ಬಂತಂದರೆ ನಾವು ಅದಕ್ಕೆ ಕೈಗಂತೂ ಸಿಗೋದಂತೂ 100%. ಸಡನ್ನಾಗಿ ಬಂದ್ರೂ ನಾವು ಅವಕ್ಕೆ ಯಾವುದೇ ಥರ ನಾವು ತೊಂದರೆ ಮಾಡೋಲ್ಲ. ಕೂಗೋದಾಗಲಿ, ಕಿರ್ಚೋದಾಗಲಿ, ಕಲ್ಲಾಗ ಹೊಡೆಯೋದಾಗಲಿ ಅಂಥ ಕೆಟ್ಟ ಕೆಲಸ ಅಂತೂ ನಾವು ಮಾಡೋಲ್ಲ. ಯಾಕಂದರೆ ಅವುಗಳಿದ್ದರೆ ನಾವು. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮಂಥ ಕಲಾವಿದರನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.